ಕನ್ನಡ ರಾಜ್ಯೋತ್ಸವ ಸಮಾರಂಭದಲ್ಲಿ ಪುರಸಭಾ ಚುನಾಯಿತ ಪ್ರತಿನಿಧಿಗಳಿಗೆ ಅವಮಾನ ಮಾಡಲಾಗಿದೆ ಎಂಬ ಕಾರಣದಿಂದ ಪುರಸಭಾ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್, ಉಪಾಧ್ಯಕ್ಷರು ಹಾಗೂ ಸದಸ್ಯರು ವೇದಿಕೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದರು. ಕಾರ್ಯಕ್ರಮದ ವೇಳೆ ಪುರಸಭಾ ಅಧ್ಯಕ್ಷೆ ಜ್ಯೋತಿ ರಾಜ್ಕುಮಾರ್ ಮಾತನಾಡಿ, ಕಾರ್ಯಕ್ರಮದ ಆಯೋಜನೆಗೆ ಅಗತ್ಯವಿರುವ ಎಲ್ಲ ಸಹಾಯವನ್ನು ಪುರಸಭೆ ನೀಡಿದೆ. ಸುಭಾಷ್ ಮೈದಾನದ ಸ್ವಚ್ಛತೆ, ವೇದಿಕೆ ನಿರ್ಮಾಣ, ಧ್ವಜಸ್ತಂಭ ಸ್ಥಾಪನೆ ಎಲ್ಲವನ್ನೂ ಪುರಸಭೆ ವತಿಯಿಂದ ಮಾಡಲಾಗಿದೆ. ಆದರೂ ಕಳೆದ ಕೆಲವು ವರ್ಷಗಳಿಂದ ಪುರಸಭಾ ಸದಸ್ಯರನ್ನು, ಅಧ್ಯಕ್ಷೆ, ಉಪಾಧ್ಯಕ್ಷರನ್ನು ಕಾರ್ಯಕ್ರಮಗಳಲ್ಲಿ ಕಡೆಗಣಿಸಲಾಗುತ್ತಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಕನ್ನಡ ಶಾಲೆಯಲ್ಲಿ ಕನ್ನಡ ಬಾವುಟ ಆರ್ಸಂಗಿಲ್ಲ ಅಂತೀರ, ಪಾಕಿಸ್ತಾನ ಬಾವುಟ ಆರಿಸ್ಬೇಕಾ? ಬೇರೆ ದೇಶದ ಬಾವುಟ ಆರಿಸ್ಬೇಕಾ? ಏನು ಶಿಕ್ಷಣ ಇಲಾಖೆ ತಗೊಂಡಿದ್ದೀರಾ?
ಶ್ರೀಯುತ ಮುಖೇಶ್ ಶೆಟ್ಟಿ, ಪುರಸಭಾ ಸದಸ್ಯರು, ದಯಮಾಡಿ ಈ ಒಂದು ಗೌರವ ಸಮರ್ಪಣೆಯನ್ನು ಪಡೆಯಬೇಕು.
ಮಾಡಿ, ಉಪಾಧ್ಯಕ್ಷ ಮಾಡಿ.
ಶ್ರೀಮತಿ ಜರೀನಾ ಬಾನು, ಉಪಾಧ್ಯಕ್ಷರು, ಪುರಸಭೆ ಸಕಲೇಶಪುರ, ದಯಮಾಡಿ ಬಂದು ನೆನಪಿನ ಕಾಣಿಕೆಯನ್ನ ಪಡ್ಕೋಬೇಕಾಗಿ ಅವರಲ್ಲಿ.
ಆಕ್ಚುಲಿ ಪುರಸಭೆಯಿಂದ ನಾವು 1 ಲಕ್ಷ ರೂಪಾಯಿ ಹತ್ತತ್ರ
ಎಲ್ಲಾದ್ರೂ ಇವ್ರು ಏನು ಸೆಲೆಕ್ಷನ್ ಮಾಡ್ಕೊಳ್ತಾರೆ, ಇವ್ರೇ ಮಾಡಲ್ಲ.
ಕಾರ್ಯಕ್ರಮ ಆಯೋಜನೆ ಮಾಡೋದು ನಾವು, ಕ್ಲೀನ್ ಮಾಡೋದು ನಾವು, ಶಾಮಿಯಾನ ಹಾಕೋದು ನಾವು. ಕಂಬಕ್ಕೆ
ಮತ್ತು ದಯಮಾಡಿ ಇಲ್ಲಿ ಬಂದು
ಒಂದು ನಿಮಿಷ.
ಸ್ವಚ್ಛತೆ ಕಾರ್ಯಕ್ರಮ ಇದು. ಒಂದು ಫ್ಲಾಗ್ ಹೊಡೆಯೋದಕ್ಕೆ ಕಂಬಕ್ಕೆ
ಈ ಒಂದು ನೆನಪಿನ ಕಾಣಿಕೆಯನ್ನ ಸ್ವೀಕರಿಸಬೇಕು.
ಎಲ್ಲದಕ್ಕೂ ಪುರಸಭೆ ಬರಬೇಕು. ಎಲ್ಲ ಲಾಸ್ಟಿಗೆ ಹಾಕ್ತಾರೆ ಪುರಸಭೆ. ಮಾತೆತ್ತಿದ್ರೆ ಪುರಸಭೆ ಅಂತ ತೋರಿಸ್ತಾರೆ. ಏನಕ್ಕೆ ಅಂತ ಬೇಕಲ್ಲ, ಇವತ್ತಿಷ್ಟು ಸ್ವಚ್ಛವಾಗಿದೆ ಅಂತ ಹೇಳಿದ್ರೆ ಪುರಸಭೆ ಕಾರಣ ಸರ್. ಒಂದು ನಮ್ಮ ಪೌರ ಕಾರ್ಮಿಕರು ಪೇಂಟ್ ಹೊಡೆದಿದ್ದಾರೆ ನಿನ್ನೆ. ಒಂದು ವೋಟ್ ಆಫ್ thanks ಇಲ್ಲ. ಪುರಸಭಾ ಸದಸ್ಯರು 1 ಲಕ್ಷ ರೂಪಾಯಿ ಕೊಡ್ತೀವಿ ನಾವು, ಒಂದು ಮೊಮೆಂಟೊ ಕೊಡೋದಕ್ಕೆ ಮೀನಮೇಷ ಎಣಿಸ್ತಾರೆ. ಏನ್ ನ್ಯಾಯ ಇದು?
ಸಭೆಯಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಪುಷ್ಪ, ಉಪವಿಭಾಗಾಧಿಕಾರಿ ಹಾಗೂ ತಹಶೀಲ್ದಾರರ ವಿರುದ್ಧವೂ ಅಸಮಾಧಾನ ವ್ಯಕ್ತಪಡಿಸಲಾಯಿತು. ಅಂತಿಮವಾಗಿ ಇಂತಹ ಸಂದರ್ಭದಲ್ಲಿ ಯಾವುದೇ ಮೊಮೆಂಟುಗಳ ಅಗತ್ಯವಿಲ್ಲ ಎಂದು ಹೇಳಿ ಪುರಸಭಾಧ್ಯಕ್ಷೆ ಹಾಗೂ ಸದಸ್ಯರು ಸಭೆ ಮಧ್ಯೆ ಎದ್ದು ಹೊರನಡೆದರು.